ಎಲ್ರಿಗೂ ನಮಸ್ಕಾರ. ಕಾಂಗ್ರೆಸ್ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ 3ಕ್ಕೆ 3 ಗೆದ್ದಿರೋಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಫಸ್ಟ್ ಆಫ್ ಆಲ್ ಪ್ರಿಯಾಂಕಾ ಗಾಂಧಿ ಅವ್ರು ಗೆದ್ದಿರೋದು ಇನ್ನೂ ತುಂಬಾ ಸಂತೋಷ ಆಗ್ತಾ ಇದೆ. ಈ ಚುನಾವಣೆಯಲ್ಲಿ ನೋಡ್ಬೋದು, ಕಾರ್ಯಕರ್ತರು ನಾವು ಮನೆ ಮನೆಗೂ ಹೋಗಿ ಪ್ರಚಾರ ಮಾಡುವಾಗ ಜನಗಳ ಸ್ಪಂದನೆ ಹೇಗಿರುತ್ತೆ ಅಂತ. ಇವತ್ತು ಎಲ್ಲ ಬಡವರ ಮನೆಗೆ 5 ಗ್ಯಾರಂಟಿಗಳು ತಲುಪ್ತಾ ಇದೆ. ಆದ್ರಿಂದ ಇವತ್ತು ನಮ್ಮ ಕರ್ನಾಟಕದಲ್ಲಿ ಎಲ್ಲೇ ನಮ್ಮ ಕಾಂಗ್ರೆಸ್ ಚುನಾವಣೆ ಬಂದ್ರೆ ಇದೇ ರೀತಿ ಗೆಲುವಿನ ಹಾದಿ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಇವತ್ತು ತುಂಬಾ ಸಂತೋಷ ಆಗ್ತಾ ಇದೆ. ಗ್ಯಾರಂಟಿಗಳು ನಿಲ್ಸ್ಬಿಡ್ತಾರೆ, ಬರಲ್ಲ, ಆಗಲ್ಲ, ಆ ತರ ಪ್ರಚಾರ ಮಾಡಿದ್ರು ಜನಗಳು ಕಾಂಗ್ರೆಸ್ ಪಕ್ಷದ ಮೇಲೆ ನಂಬಿಕೆ ಇಟ್ಟು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಗೆಲುವಿನ ಹಾದಿಗೆ ಕರ್ಕೊಂಡು ಹೋಗಿದ್ದಾರೆ. ಇದೇ ಈ ರೀತಿ ಚುನಾವಣೆಗಳು ಬರ್ತಾ ಇರ್ಬೇಕು, ನಮ್ಮ ಕಾಂಗ್ರೆಸ್ ಪಕ್ಷ ಮೊದಲನೇ ಸ್ಥಾನದಲ್ಲಿ ಇರ್ಬೇಕು ಅಂತ ನಾನು ದೇವರಲ್ಲಿ ಪ್ರಾರ್ಥನೆ. ದೇವ್ರು ಇದ್ದಾನೆ ಅನ್ನೋದಕ್ಕೆ ಇದೇ ಒಂದು ಕಾರಣ. ಈ ನಾವೆಲ್ಲ ಕಾರ್ಯಕರ್ತರಾಗಿ ದುಡ್ದಿದ್ದೀವಿ, ಚುನಾವಣೆಯಲ್ಲಿ ಪ್ರಚಾರ ಮಾಡಿದೀವಿ. ಆದ್ರೆ ಜನಗಳ ಸ್ಪಂದನೆ ಹೇಗಿರುತ್ತೆ, ಇದು ಬೈ ಎಲೆಕ್ಷನ್ ಆಗಿರೋದ್ ಆದಾಗ್ಲೂ ಸಹ ಜನಗಳ ಮನಸ್ಸಲ್ಲಿ ಕಾಂಗ್ರೆಸ್ ಪಕ್ಷ ನಿಲುವನ್ನು ಸಾಧಿಸಿದೆ ಅನ್ನೋದಕ್ಕೆ ನಾನು ಹೇಳಕ್ ಇಷ್ಟ.